ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ಚಿಕ್ಕಮಗಳೂರು. ಚಿಕ್ಕಮಗಳೂರಿನ ಕೋಟೆ ಪ್ರದೇಶದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಶಿಲಾಶಾಸನ ಇದೆ. ಆ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ವೀರಭದ್ರ ಮತ್ತು ಸೋಮನಾಥ ದೇವರ ದೇವಸ್ಥಾನ ಇರಬೇಕು. ಆ ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಅದಿದ್ರೆ ಯಾವ ಸ್ಥಿತಿನಲ್ಲಿದೆ ಅಂತಕ್ಕಂಥದ್ದು ಕೂಡ ನೋಡೋಣ. ನೀವು first time Centurion Explore channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ದೇವಸ್ಥಾನದ ಹತ್ರ ಬಂದಿದ್ದೀನಿ. ಈ ದೇವಸ್ಥಾನ ಇರತಕ್ಕಂಥದ್ದು ಚಿಕ್ಕಮಗಳೂರಿನ ಕೋಟೆ ಪ್ರದೇಶದಲ್ಲಿ. ನನ್ನ ಹಿಂದ್ಗಡೆ ನೀವು ಒಂದು ನವೀಕೃತ ದೇವಸ್ಥಾನವನ್ನ ನೋಡ್ತಾ ಇದ್ದೀರಾ. ಆದರೆ ಮೂಲ ದೇವಸ್ಥಾನದ ಇತಿಹಾಸವನ್ನ ಹುಡ್ಕೊಂಡೋದ್ರೆ ಸುಮಾರು ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ನಾವು ಹೋಗಬೇಕಾಗತ್ತೆ. ಈ ಸಂಗತಿ ನಮ್ಗೆ ಹೇಗೆ ಗೊತ್ತಾಗತ್ತಪ್ಪ ಅಂದರೆ, ಈ ದೇವಸ್ಥಾನದ ಮಗ್ಗಲಲ್ಲಿ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಈ ದೇವಸ್ಥಾನದ ಕಥೆಯನ್ನು ಹೇಳುತ್ತೆ. ಬನ್ನಿ, ಹಾಗಾದರೆ ಶಿಲಾಶಾಸನದ ಸಾರಾಂಶ ಏನು ಅಂತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತೀನಿ. ಇಲ್ಲಿ ಏನು ನೋಡ್ತಾ ಇದ್ದೀವಿ, ಈ ಪೋರ್ಷನ್ನು ಈ ಪೋರ್ಷನ್ನು ಸ್ವಲ್ಪ ತುಂಬ ಹಳೇದು ಅಂತ ಅನ್ಸುತ್ತೆ, ಪುರಾತನವಾದದ್ದು ಅಂತ. ಇದು ನವೀಕೃತವಾಗಿರ್ತಕ್ಕಂಥ ದೇವಸ್ಥಾನ. ಇದು ನವರಂಗದ ಪೋರ್ಷನ್ನು, ಮತ್ತು ಇದು ಇದು ಗರ್ಭಗುಡಿ ಪೋರ್ಷನ್ನು. ಇಲ್ಲಿ ಗೋಪುರ ಕೂಡ ನಿರ್ಮಾಣವನ್ನು ಮಾಡಿದ್ದಾರೆ. ಅದೇ ರೀತಿ ಹಿಂದ್ಗಡೆ ಬಂತು ಅಂತಂದರೆ ನಮಗೆ ಶಿಲಾಶಾಸನ ಎಲ್ಲಿದೆ ಅಂತ ಹೇಳ್ಬಿಟ್ಟು ನಮಗೆ ಕಾಣುತ್ತೆ. ಇದು ಗೋಪುರ. ಅದೇ ರೀತಿ ಹೀಗೆ ಬಂತು ಅಂತಂದರೆ ಇಲ್ಲಿ ನಾಗರ ಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಮಗ್ಲಲ್ಲಿ ಹಾಂ ಇಲ್ಲಿ ನೋಡ್ತಕ್ಕಂಥದ್ದು ಅದೇ ಶಿಲಾಶಾಸನ. ಈ ಶಿಲಾಶಾಸನದಲ್ಲಿ ಏನು ಬರೆದಿದೆ ಅಂತಕ್ಕಂಥದ್ದು ಮಾಹಿತಿನ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಪಕ್ಕದಲ್ಲಿ ಒಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಈ ಶಿಲಾಶಾಸನದಲ್ಲಿ ಏನ್ ದಾಖಲಾಗಿದ್ಯಪ್ಪ ಅಥವಾ ಏನ್ ಬರೆದಿದ್ಯಪ್ಪ ಅಂದ್ರೆ, ಈ ಶಿಲಾಶಾಸನದ ಪ್ರಕಾರ ಹೊಯ್ಸಳರ ದೊರೆ ಸೋಮೇಶ್ವರನ ಮಗ ಮೂರನೇ ನರಸಿಂಹದೇವ ದೋರ ಸಮುದ್ರದಿಂದ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ದೋರ ಸಮುದ್ರ ಅಂದ್ರೆ ಈಗಿನ ಹಳೇಬೀಡು ಹೊಯ್ಸಳರ ರಾಜಧಾನಿಯಾಗಿತ್ತು. ಈ ಹಳೇಬೀಡಿನಿಂದ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ ಸಾವಿರದ ಇನ್ನೂರ ಐವತ್ತೇಳು ಜೂನ್ ಮೂರು ಅಥವಾ ಹತ್ತು, ಈ ಎರಡು ದಿನಾಂಕದಲ್ಲಿ ಒಂದು ದಿನಾಂಕದಂದು ದಾಖಲೆ ಮಾಡಿರ್ತಕ್ಕಂಥ ಪ್ರಕಾರ, ಅಂದರೆ ಶಿಲಾಶಾಸನದಲ್ಲಿ ಬರೆದಿರೋ ಪ್ರಕಾರ, ಚಿಕ್ಕಮುಗಳಿಯ ನಾಳಪ್ರಭು ಸೋಮಗೌಡ, ಆತನ ಮಗ ಮಸಣಗೌಡ, ಆತನ ಮಗ ಸೋಮಣ್ಣ, ಆತನ ತಮ್ಮ ನಾಡಪ್ರಭು ಬಾಚೆಯ ನಾಯಕ, ಇವರುಗಳು ಸೋಮನಾಥ ಮತ್ತು ವೀರಭದ್ರ ದೇವರನ್ನ ಪ್ರತಿಷ್ಠಾಪಿಸಿ ಈ ದೇವಸ್ಥಾನದ ನಿರ್ವಹಣೆಗೆ ಭೂಮಿಯನ್ನು ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ಅದೇ ರೀತಿ ಸೋವಣ್ಣ, ನಾಗಣ್ಣ, ತಿಪ್ಪವ್ವೆ ಮಗ, ಆ ಈ ತಿಪ್ಪವ್ವೆ ಮಗನ ಹೆಸರು ಅಳಿಸೋಗಿದೆ. ಇವರುಗಳು ಸಹ ಈ ದೇವಸ್ಥಾನಕ್ಕೆ ದಾನ ನೀಡಿರಬಹುದು. ಆದರೆ ಆ ವಿವರಗಳನ್ನ ಒಳಗೊಂಡ ಅಕ್ಷರಗಳು ಅಳಿಸಿ ಹೋಗಿದೆ. ಇವಿಷ್ಟು ಮಾಹಿತಿ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ಈ ಶಿಲಾಶಾಸನದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಚಿಕ್ಕಮುಗಳಿಯ ಅಂತ ಇದೆ. ಅಂದರೆ ಈಗಿನ ಚಿಕ್ಕಮಗಳೂರನ್ನ ಆವಾಗ ಚಿಕ್ಕ ಮುಗಳಿ ಅಂತ ಕರೀತಾ ಇದ್ರು. ಹಾಗಾದರೆ ಚಿಕ್ಕಮಗಳೂರು ಅಂತ ಹೇಗೆ ಹೆಸರು ಬಂತು ಅಂತಕ್ಕಂಥ ಇಂಟ್ರೆಸ್ಟಿಂಗ್ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಸುಮಾರು ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡ ವೀರಭದ್ರ ಮತ್ತು ಸೋಮನಾಥ ದೇವರ ದೇವಸ್ಥಾನ ಏನಿದೆ, ಈ ದೇವಸ್ಥಾನದ ಒಳಗಡೆ ಹೋಗಿ ಆ ವಿಗ್ರಹ ಯಾವ ಥರ ಇದೆ, ಆ ದೇವಸ್ಥಾನದ ಒಳಗಡೆ ದೇವಸ್ಥಾನ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡ್ಕೊಂಬರೋಣ ಬನ್ನಿ. ಸೊ ಈ ದೇವಸ್ಥಾನದ ಒಳಗಡೆ ಎಂಟ್ರಾಗ್ತಿದ್ದಂಗೆ ನಮಗೆ ಕಾಣ್ತಕ್ಕಂಥದ್ದು ಇದು ಮುಖಮಂಟಪದ ರೀತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆಧುನಿಕ ಶೈಲಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಮುಖಮಂಟಪವನ್ನು ನಾವಿಲ್ಲಿ ಗಮನಿಸ್ಬೋದು. ಅದೇ ರೀತಿ ದೇವಸ್ಥಾನವನ್ನು ಎಂಟ್ರಾಗ್ತಾ ಇದ್ದಂಗೆ ನಮಗೆ ಇದು ನವರಂಗವನ್ನು ನಾವು ಕಾಣಬಹುದು. ಸುಮಾರು ನಾಲ್ಕು ಕಂಬಗಳುಳ್ಳ ಒಂಬತ್ತು ಅಂಕಣ ಇರ್ತಕ್ಕಂಥ ಈ ನವರಂಗ, ಅದೇ ರೀತಿ ಒಂದು ಸುಖನಾಸಿ ಮತ್ತು ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಕಾಣ್ಬೋದು. ಇದೆಲ್ಲ ಇತ್ತೀಚೆಗೆ ನವೀಕೃತಗೊಂಡಿರ್ತಕ್ಕಂಥ ದೇವಸ್ಥಾನ. ಆದರೆ ವಿಗ್ರಹ ಏನಿದೆ ಇದು ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡ ವೀರಭದ್ರ ದೇವರು ಇದು. ನಂತರ ನೀವು ಸೋಮನಾಥ ದೇವರನ್ನ ನಿಮಗೆ ತೋರಿಸ್ತೀನಿ. ಅದರ ಪಕ್ಕದಲ್ಲೇ ಕೂಡ ಈ ಸೋಮನಾಥ ದೇವರು ಇರ್ತಕ್ಕಂಥದ್ದು ನಾವು ಕಾಣ್ಬೋದು. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಇದು ಸುಮಾರು ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಸೋಮನಾಥ ಅಂತಕ್ಕಂಥ ಹೆಸರಿನಲ್ಲಿ ದೇವರು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ನವರಂಗ ಈ ರೀತಿ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಇಲ್ಲಿ ಭುವನೇಶ್ವರಿ ವಿತಾನ ಅಂತ ಹೇಳ್ತೀವಲ್ಲ, ಅದು ವೀರಭದ್ರ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡ ವೀರಭದ್ರ ದೇವರು ಇದು. ಈ ಶಿವಲಿಂಗ ಏನಿದೆ ಇದಕ್ಕೆ ಸೋಮನಾಥ ಅಂತ ಹೆಸರಿನಿಂದ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥದ್ದು. ಇದು ಕೂಡ ಏಳ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಈ ವೀರಭದ್ರ ದೇವರ ಗರ್ಭಗುಡಿ ಏನಿದೆ, ಗರ್ಭಗುಡಿಯ ಎಡಭಾಗದಲ್ಲಿ ಮಹಾಕಾಳಿಕಾಂಬೆ ಮತ್ತು ಬನಶಂಕರಿ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನಾವಿಲ್ಲಿ ಎರಡು ವಿಗ್ರಹಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿ ವೀರಭದ್ರ ಸ್ವಾಮಿ ದೇವರ ಗರ್ಭಗುಡಿ ಏನಿದೆ, ಆ ಗರ್ಭಗುಡಿಯ ಬಲಭಾಗದಲ್ಲಿ ಶ್ರೀ ಶಕ್ತಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದ ಪಕ್ಕ ವಿಶಾಲವಾದ ಅಂಗಳ ಇದೆ ಮತ್ತು ಇಲ್ಲೊಂದು ಸಮುದಾಯ ಭವನ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿ ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವಿಲ್ಲಿ ಗಮನಿಸಬಹುದು. ಏನು ಹಿಂದೆ ನೋಡ್ತಾ ಇದ್ದೀರಾ ಸಮುದಾಯ ಭವನ, ಈ ಸ್ಥಳದಲ್ಲಿ ಈ ಹಿಂದೆ ಒಂದು ಕೊಳ ಇತ್ತಂತೆ, ಒಂದು ಚಿಕ್ಕ ಕೊಳ. ಆ ಪುಷ್ಕರಣಿಯನ್ನು ಮುಚ್ಚಿ ಈ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಅವರು ಆದರೆ ಈ ದೇವಸ್ಥಾನದ ಕಮಿಟಿನವರು ಆ ಪುಷ್ಕರಣಿ ಅಥವಾ ಕೊಳವನ್ನು ಉಳಿಸ್ಕೋಬೋದಾಗಿತ್ತು, ಉಳಿಸ್ಕೊಂಡು ಈ ಸಮುದಾಯ ಭವನ ನಿರ್ಮಾಣ ಮಾಡ್ಬೋದಾಗಿತ್ತು. ಸಾವಿರ ಆಧುನಿಕ ದೇವಸ್ಥಾನಗಳನ್ನು ಕಟ್ಟಿಸ್ಬೋದು, ಆದರೆ ಒಂದು ಹಳೆಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರೆ ಅತ್ಯಂತ ಶ್ರೇಷ್ಠಕರ ಮತ್ತು ಪುಣ್ಯದಾಯಕ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.